ಉತ್ತರ ಕನ್ನಡ ಸಾವಯವ ಒಕ್ಕೂಟ, ಜೀವವೈವಿಧ್ಯ ಮಂಡಳಿ, ತಾಲೂಕು ಪಂಚಾಯತ್ ಶಿರಸಿ ಹಾಗೂ ವನಸ್ತ್ರೀ ಮತ್ತು ತೋಟಗಾರಿಕಾ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಹಲಸು ಮೇಳ ಮತ್ತು ಮಲೆನಾಡು ಮೇಳ ಜನರ ಮೆಚ್ಚುಗೆ ಗಳಿಸಿತು. ಜಿಲ್ಲೆಯ ವಿವಿಧೆಡೆಯಿಂದ 48ಕ್ಕಿಂತಲೂ ಅಧಿಕ ಮಹಿಳೆಯರಿಂದ ಹಲಸಿನ ಹಣ್ಣು, ಬೀಜದಿಂದ ತಯಾರಿಸಿದ ಉತ್ಪನ್ನಗಳ ಸ್ಪರ್ಧೆ ನಡೆಯಿತು. ಚುಡುವಡ, ತೊಕ್ಕು, ವಡ, ಹಣ್ಣಿನ ಶಾವಿಗೆ, ಹಣ್ಣಿನ ಹೋಳಿಗೆ, ಕೋಡುಬಳೆ, ಬೀಜದ ತಂಬುಳಿ ಸೇರಿದಂತೆ ಬಗೆ ಬಗೆಯ ಪದಾರ್ಥಗಳು ಗಮನ ಸೆಳೆದವು. ಸೋಲಾರ್ ಚಕ್ಕುಲಿ ಯಂತ್ರ, ವಿವಿಧ ಬಗೆಯ ಗಿಡಗಳು, ಹಲಸಿನ ಹಣ್ಣಿನ ಗಿಡಗಳು, ಮಾವಿನ ಹಣ್ಣಿನ ಗಿಡಗಳು ಸೇರಿದಂತೆ ಹಲವು ಹಣ್ಣಿನ ಗಿಡಗಳು ಕೂಡ ಮೇಳಕ್ಕೆ ಆಗಮಿಸಿದ್ದು, ಸಾರ್ವಜನಿಕರು ಖರೀದಿ ಮಾಡುತ್ತಿದ್ದುದು ಕಂಡುಬಂದಿತು. ಸದಾ ಒಂದಿಲ್ಲೊಂದು ಹೊಸ ಆಲೋಚನೆಗಳಿಂದ ಶಿರಸಿ ಗಮನ ಸೆಳೆಯುತ್ತಿದೆ. ಅದಕ್ಕೆ ವಿವಿಧ ಸಂಘಟನೆಗಳಿಂದ ಆಯೋಜಿತವಾದ ಮಲೆನಾಡು ಮೇಳ ಹಾಗೂ ಹಲಸು ಮೇಳವೇ ಸಾಕ್ಷಿಯಾಯಿತು. ಶಿರಸಿಯಿಂದ HAMSA news ವರದಿ.
ಬೂಟ್ ಹೋಗಿ.